ಎಲ್ಲರಿಗೂ ನಮಸ್ಕಾರ. ನಾನು ರಾಜೇಶ್ವರಿ. ಮನಸ್ಸೇ ಓ ಮನಸ್ಸೆಯಲ್ಲಿ ಇವತ್ತು ಮನಸ್ಸಿನ ಸ್ಥಿರತೆ ಯಾವ ವಿಷಯದ ಮೇಲೆ ಅಂತ ನೋಡ್ಕೊಂಡು ಬರೋಣ. ಹಾಗಾದರೆ ನೋಡೋಕ್ಕಿಂತ ಮುಂಚೆ ತಾವೆಲ್ಲರೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರಿ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಿಮಗೆ ನನ್ನ ವಿಡಿಯೋನ ಎಂಡ್ವರೆಗೆ ನೋಡಿದ ಮೇಲೆ ಲೈಕ್ ಮಾಡಬೇಕು ಅನಿಸಿದರೆ ಖಂಡಿತವಾಗಿ ಒಂದು ಲೈಕ್ ಕೊಡಿ. ಯಾಕಂದರೆ ಹಾಗೆ ಒಂದು ಕಮೆಂಟ್ಸನ್ನು ಬರೋದ್ರಿಂದ ನಂಗೊಂಥರ, ನಿಮ್ಮ ಕಮೆಂಟ್ಸ್ ಓದೋದ್ರಿಂದ ನಂಗೊಂಥರ ಬ್ಯಾಕ್ ಬೋನ್ ಇದ್ದ ಹಾಗೆ ತುಂಬ ಒಂಥರ ಸ್ಟ್ರೆಂತ್ ಬರುತ್ತೆ. ಓಕೆ, ಇನ್ನೂ ಹೊಸ ಹೊಸ ವಿಡಿಯೋಗಳನ್ನ ಮಾಡ್ಬೋದು ಅಂತ. ಹಾಗಾದರೆ ಇವತ್ತು ಮನಸ್ಸಿನ ಸ್ಥಿರತೆಯಲ್ಲಿ ಇವತ್ತು ಯಾವ ಒಂದು ವಿಷಯನ ತೊಗೊಂಡು ಬಂದಿದ್ದೀನಿ ಅಂತ ನಿಮ್ಮ ಜೊತೆ ಖಂಡಿತವಾಗಿ ಶೇರ್ ಮಾಡ್ತೀನಿ. ಇವತ್ತು ಮನಸ್ಸಿನ ಸ್ಥಿರತೆ ಅಂದರೆ ನಾವು ಒಂದು ಸ್ವಲ್ಪನಾದರೂ ತ್ಯಾಗ ಮಾಡಬೇಕು ಅಂತ ಅಂದಾಗ ಕೆಲವೊಂದು ಸಲ ನಮ್ಮ ಮನಸ್ಥಿರತೆ ಸಣ್ಣದನ್ನೇ ಒಂದು ಸಣ್ಣದನ್ನು ನೀವು ಬಿಟ್ಟು ಕೊಡಬೇಕು ಅಂದಾಗ ಎಷ್ಟೊಂದು ಮನಸ್ಸಿಗೆ ನೋವಾಗುತ್ತೆ. ಇದು ನನಗೆ ಭಾಳ ಫೇವ್ರೇಟ್ ಇತ್ತು, ಈ ಡ್ರೆಸ್ ನನಗೆ ಭಾಳ ಫೇವ್ರೇಟ್ ಇತ್ತು, ಈ ಓಲೆ ನಂಗೆ ಸರ ಭಾಳ ಫೇವ್ರೇಟ್ ಇತ್ತು. ಆ ಸಣ್ಣ ಸಣ್ಣ ಒಂದು ಮೋಹ ಅಂತ ಏನಿರುತ್ತಲ್ವ, ವಸ್ತುಗಳ ಮೇಲೆ ಇರ್ತಕ್ಕಂಥ ಒಂದು ಮೋಹನ ನಮ್ಮ ಕಡೆಂತರ ತ್ಯಾಗ ಮಾಡೋದಕ್ಕೆ ಸಾಮಾನ್ಯ ಜನರಲ್ವ ನಾವೆಲ್ಲ, ಅದು ಆ ವಸ್ತುಗೋಸ್ಕರ ಸಾಕಷ್ಟು ಸಲ ಅದ್ರ ಜೊತೆ ಪೈಪೋಟಿ ಮಾಡಿ ಎಲ್ಲರ ಕಡೆಯಿಂದ ಅದನ್ನು ಕೇಳಿ ಕೇಳಿ ತೊಗೊಂಡಿರ್ತೀವಲ್ವ. ಆ ವಸ್ತುಗಳನ್ನ ನಾವು ಬಿಟ್ಕೊಡೋದು ಅಂದಾಗ ಒಂದು ಸ್ವಲ್ಪ ಮನಸ್ಸಿಗೆ ಖಂಡಿತವಾಗಿ ನನಗಂತೂ ನೋವಾಗುತ್ತೆ. ನಿಮ್ಮ ಮನಸ್ಸಿನ ಸ್ಥಿತಿ ಹೆಂಗಿದೆ ಗೊತ್ತಿಲ್ಲ. ಆ ರೀತಿ ಬಿಟ್ಕೊಡ್ಬೇಕು ಅಂದಾಗ ಸಣ್ಣ ವಸ್ತುಗಳಿಗೂ ಕೂಡ ನೋವಾಗುತ್ತೆ. ಲೈಫ್ ಲಾಂಗ್ ಬಿಟ್ಕೊಡ್ಲೇಬೇಕು ಅಂದಾಗ ಇನ್ನೂ ನೋವಾಗುತ್ತಲ್ವ ಸ್ನೇಹಿತರೆ, ಹೇಗೋ ಕೊಟ್ಟು ತಗೊಂಡ್ರೆ. ಅದರಲ್ಲಿ ಹೋದ ವರ್ಷ ದಾವಣಗೆರೆಯಲ್ಲಿ ಜೈನ ಧರ್ಮದಲ್ಲಿ ಒಂದೇ ಕುಟುಂಬದ ಐವರು ತಮ್ಮ ಒಂದು ಜೀವನನೇ ಇಡೀ ತಮ್ಮ ಸರ್ವಸ್ವವನ್ನೇ ತ್ಯಾಗ ಮಾಡಿ ಜೈನ ಧರ್ಮಕ್ಕೆ ದೀಕ್ಷಾ ತಗೋತಾರ. ಅವ್ರದ್ದು ಹಾಗಿದ್ರೆ ಮನಸ್ಥಿತಿ ಯಾವ ರೀತಿ ಒಂದು ದೃಢ ನಿರ್ಧಾರ ಮಾಡಿತ್ತು. ಮಾವ, ಸೊಸೆ, ಮಗ, ಇಬ್ಬರು ಮುದ್ದಾದ ಮಕ್ಕಳು ಎಲ್ಲರೂ ಒಂದು ತಮ್ಮ ಒಂದು ಈ ವ್ಯಾಮೋಹ, ನಮ್ಮ ಒಂದು ವ್ಯಾಮೋಹದ ಲೌಕಿಕ ವ್ಯಾಮೋಹವನ್ನು ತೊರೆದು ಅವರ ಒಂದು ದೈವದ ಕಡೆ ಎಷ್ಟೊಂದು ಒಂದು ಜೈನ ಧರ್ಮದಲ್ಲಿ ಸಾಕಷ್ಟು ಇತ್ತಿತ್ತಲಾಗಿ ನೋಡ್ತಾನೇ ಇದ್ದೀವಿ. ಅವರ ಒಂದು ಮನಸ್ಥಿತಿ ಸ್ಥಿರತೆ ಯಾವ ರೀತಿ ಇರುತ್ತೆ, ತುಂಬ ಒಂದು ದೃಢ ನಿರ್ಧಾರ ಮಾಡಬೇಕಾಗತ್ತೆ. ಆ ಒಂದು ದೊಡ್ಡ ಒಂದು ವಿಷಯ, ನಾವೊಂದು ಸಣ್ಣ ಸಣ್ಣ ವಿಷಯನೇ ಹೇಳಿದೆ ಇವಾಗ. ಏನೋ ಒಂದು ಫೇವ್ರೇಟ್ ಇತ್ತಪ್ಪ, ಅದನ್ನು ಬಿಟ್ಕೊಡೋದು ಅಂದರೆ ಸಾಧ್ಯನೇ ಇಲ್ಲ, ನಾ ಇಷ್ಟಪಟ್ಟು ತೊಗೊಂಡೀನಿ ಅಂತ ಮನೆಯಲ್ಲೇ ಕಿತ್ತಾಡ್ತಾ ಇರ್ತೀವಿ. ಅಂಥದ್ರಲ್ಲಿ ತಮ್ಮ ಒಂದು ಅಷ್ಟೊಂದು ವರ್ಷ ಪಾರಂಪರಿಕವಾಗಿ ದೊಡ್ಡ ಶ್ರೀಮಂತ ಅವರು, ಅಗರ್ಭ ಶ್ರೀಮಂತರು ದಾವಣಗೆರೆಯಲ್ಲಿ ತಮ್ಮ ಒಂದು ಬಟ್ಟೆ ಅಂಗಡಿ ಎಲ್ಲ ಒಂದು ವೈಭೋಗವನ್ನು ತೊರೆದು ಜೈನ ದೀಕ್ಷೆ ತಗೋಬೇಕಾದ್ರೆ ಅವ್ರದ್ದು ಒಂದು ಮನಸ್ಥಿರತೆ ನೋಡಿದಾಗ ನಮ್ಮೆಲ್ಲರದ ಒಂದು ರೋಮಾಂಚನ ಜುಮ್ ಅಂದ್ಬಿಡುತ್ತೆ. ಅಂಥದ್ದು ಅಂಥ ಒಂದು ಮನಸ್ಥಿರತೆ ಅವ್ರದ್ದೆಲ್ಲ ಇದೆ. ಅದು ಇದೇ ನಮ್ಮ ಕರ್ನಾಟಕದಲ್ಲಿ ಅಂದಾಗ ಒಂಥರ ಹೆಮ್ಮೆ ಕೂಡ ಅನಿಸುತ್ತೆ. ಅವರು ಲಾಸ್ಟ್ ಒಂದು ದಿನ, ಅವತ್ತೊಂದು ದಿನ ಅವರು ದೀಕ್ಷಾ ತಗೊಳ್ಳೋಕ್ಕಿಂತ ಮುಂಚೆ ಅವ್ರನ್ನ ಅಗದಿ ಭವ್ಯ ಒಂದು ಮೆರವಣಿಗೆಯಲ್ಲಿ ಅವ್ರನ್ನ ಮೆರವಣಿಗೆ ಮಾಡ್ತಾರೆ. ನಾನು ಗದಗಲ್ಲಿ ಇದ್ದಾಗ ಮೋಸ್ಟ್ಲಿ ಸೆಕೆಂಡ್ ಇಯರ್ ಹಿಂಗೇನೋ ಇರ್ಬೋದು, ಅವಾಗ ಒಂದು ಟೈಮ್ ಒಂದು ಹುಡುಗಿನ ಮೆರವಣಿಗೆ ಮಾಡ್ಕೊಂಡು ಬರ್ತಾಯಿದ್ರು. ಇಷ್ಟೊಂದು ಸ್ಮಾರ್ಟ್ ಹುಡುಗಿ, ಅಷ್ಟೆಲ್ಲ ಡ್ರೆಸ್ಗಳನ್ನು ಹಾಕ್ಕೊಂಡು, ಕೊಳ್ಳಲ್ಲೆಲ್ಲ ತನ್ನ ಒಂದು ಬಂಗಾರದ ಸಾಮಾನು ಏನು ಮಾಡಿಸಿದ್ರು ಅದನ್ನೆಲ್ಲ ಹಾಕ್ಕೊಂಡು ಬರ್ತಾಯಿದ್ಲು. ಬರ್ತಾ ಬರ್ತಾ ದಾರಿಯಲ್ಲಿ ಒಂದೊಂದಾಗಿ ಬಿಚ್ಚಿ ಅವಳು ನಮ್ಮಂಥ ಸಾಮಾನ್ಯ ಜನರು ಎಲ್ಲರಿಗೂ ಅವಳನ್ನೆಲ್ಲನೂ ಒಗಿತಾನೇ ಇದ್ಲು, ಎಸಿತಾನೇ ಇದ್ಲು. ಅಂದರೆ ಅದು ಎಲ್ಲ ಮೋಹನ ತೊರೆದು ಅವಳು ಎಲ್ಲ ಬಿಟ್ಟು ಹೋಗ್ತಾಳೆ. ಹಾಗೆ ನಾನು ಇಲ್ಲಿ ಮೊನ್ನೆ ಒಂದು ನ್ಯೂಸ್ನಲ್ಲಿ ನೋಡಿದೆ, ಒಂದೇ ಕುಟುಂಬದ ಇಡೀ ಒಂದು ಕುಟುಂಬನ ತೊರೆದು ತಮ್ಮ ಎಲ್ಲ ಒಂದು ಸಿರಿವಂತಿಕೆನ ಕೊನೆಯದಾಗಿ ಎಲ್ಲನೂ ದಾನ ಮಾಡಿ ಅವ್ರ ಕೈಗೆ ಒಂದು ಬಿಳಿ ಬಣ್ಣದ ಒಂದು ಬಿಳಿ ವಸ್ತ್ರನ ಕೊಡ್ತಾರೆ. ಆ ವಸ್ತ್ರನ ಹಾಕ್ಕೊಳ್ಳೋದಕ್ಕೆ ಅವ್ರಿಗೆ ಎಷ್ಟೊಂದು ಖುಷಿ, ಎಷ್ಟೊಂದು ತೆಲಿಸ ಎಲ್ಲ ಕೂದಲನ್ನು ತೆಗೆದು ಒಂದು ಗುಂಡ ಮಾಡಿ ಅವ ಒಂದು ಜೈನ ಧರ್ಮ ಒಂದು ಸ್ವೀಕಾರ ಮಾಡ್ತಾರಲ್ಲ, ದೀಕ್ಷೆ ತಗೋತಾರಲ್ಲ, ನಿಜವಾಗ್ಲೂ ಅವ್ರಿಗೆ ಒಂದು ಗ್ರೇಟ್ ಅಂತ ಹೇಳ್ಬೋದು ನಾವೆಲ್ಲರೂ. ಅವರೆಲ್ಲ ಆ ಥರದ್ದು ಇಡೀ ಒಂದು ಕುಟುಂಬ, ತಮ್ಮ ಮಕ್ಕಳು ಕೂಡ ಮುದ್ದಾದ ಎರಡು ಗಂಡು ಮಕ್ಕಳನ್ನು ಕೂಡ ಸಮೇತ ಅವರು ಇದು ಜೈನ ಧರ್ಮಕ್ಕಾಗಿ, ಜೈನ ಧರ್ಮನ ಸ್ವೀಕಾರ ಮಾಡೋದಕ್ಕಾಗಿ, ಜೈನ ಧರ್ಮನ ಬೆಳೆಸೋದಕ್ಕಾಗಿ ತಮ್ಮ ಒಂದು ಕುಟುಂಬನೇ ತ್ಯಾಗ ಮಾಡಿದಂಥ ಅವರೆಲ್ಲರಿಗೂ ನನ್ನ ಕಡೆ ಒಂದು ಹೃತ್ಪೂರ್ವಕವಾದ ಒಂದು ವಂದನೆ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ಒಂದು ರೀತಿ ಮನಸ್ಸಿನ ಸ್ಥಿರತೆ ಅಂತ ಹೇಳ್ತೀವಿ. ಒಬ್ಬರು ಒಂದು ಏನಾದರೂ ವಿಚಾರನ ದೃಢವಾಗಿ ಮಾಡಿದರು ಅಂದ್ರೆ ಖಂಡಿತವಾಗಿ ನಾನು ಮಾಡೇ ಮಾಡ್ತೀನಿ ಅಂತ ಸಂಕಲ್ಪ ತೊಟ್ಟರು ಅಂದ್ರೆ ಖಂಡಿತವಾಗಿ ಮನಸ್ಸಿನ ಸ್ಥಿರತೆನೇ ಹಾಗೆ. ಒಂದು ಸಂಕಲ್ಪ ನಾವು ಮಾಡಿಕೊಂಡು ನಾವು ಮಾಡೇ ಮಾಡ್ತೀವಿ ಅಂತ ಒಂದು ಜಿದ್ದು ಬಿದ್ದರೆ ಖಂಡಿತವಾಗಿ ಅದು ಮಾಡ್ತೀವಿ. ಎಷ್ಟೇ ಕಷ್ಟ ಬಂದರೂ ಇಲ್ಲ ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದು ಕೊನೆ ಎಂಡವರೆಗೆ ಆದರೂ ಕೂಡ ಸರಿ ಮಾಡಬೇಕು ಅಂತ ಮಾಡೋಕ್ಕೆ ಶುರು ಮಾಡ್ತೀವಿ. ಅದನ್ನೇ ಅಲ್ಲಿ ಇಲ್ಲಿ ಸ್ವಲ್ಪ ಸ್ವಲ್ಪ ಮಾಡೋಣ, ನಾಳೆಗೆ ಮಾಡೋಣ, ನಾಳೆ ಮಾಡೋಣ, ನಾಡ್ದು ಮಾಡೋಣ, ಇನ್ನೂ ಸಾಕಷ್ಟು ಟೈಮೇ ಇದೆ ನಮ್ಮ ಜೊತೆ ಮಾಡೋಣ ಅಂತ ಕೂತ್ರೆ ಅದು ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ಒಂದು ದೃಢ ಸಂಕಲ್ಪ ಎಲ್ಲರ ಮನಸ್ಸಲ್ಲಿ ಇರಬೇಕು. ದೀಕ್ಷೆ ತಗೊಳ್ಳೋದಕ್ಕಂತ ಹೇಳ್ತಾ ಇಲ್ಲ, ನಾವು ಏನೇ ಕೆಲಸ ಮಾಡಲಿ, ನಮ್ಮ ನಮ್ಮದ ಒಂದು ಪರ್ಸ್ನಲ್ ಕೆಲಸ ಆಗಿರಲಿ, ನಾವು ಏನಾದರೂ ಒಂದು ಶ್ರದ್ಧೆಯಿಂದ ಅಭ್ಯಾಸ ಮಾಡಬೇಕು ಅಂತ ಇದ್ದರೆ ಆ ಥರದ್ದು ಒಂದು ಯಾವುದೋ ಒಂದು ಕೆಲಸ ಮಾಡಬೇಕು ಅಂದರೆ ಒಂದು ದೃಢ ಸಂಕಲ್ಪ ಮಾಡಬೇಕು, ದೃಢ ನಿರ್ಧಾರ ಮಾಡಬೇಕು. ಆ ರೀತಿ ಮನಸ್ಸನ್ನು ಸ್ಥಿರತೆಯನ್ನು ಗಟ್ಟಿಯಾಗಿ ಇಟ್ಕೋಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗಿಯೂ ಇದೊಂದು ಜೈನ ಧರ್ಮ ಒಂದು ಇಡೀ ಒಂದು ಕುಟುಂಬ ತಮ್ಮ ಎಲ್ಲ ಒಂದು ಜೈನ ಧರ್ಮಕ್ಕಾಗಿ ಮೀಸಲಿಟ್ಟಂಥ ಪ್ರತಿಯೊಬ್ಬರಿಗೂ ನಿಜವಾಗ್ಲೂ ಗ್ರೇಟ್ ಅಂತ ಹೇಳಕ್ಕೆ ಬರ್ತೀನಿ. ಹೀಗಾಗಿ ನಿಮ್ಮ ಒಂದು ಈ ಒಂದು ಮನಸ್ಸಿನ ಸ್ಥಿರತೆಯಲ್ಲಿ ಅವ್ರದ್ದು ಒಂದು ಮನಸ್ಸಿನ ಸ್ಥಿರತೆ ಹೇಳಿದೆ. ಈ ವಿಡಿಯೋ ಖಂಡಿತವಾಗಿಯೂ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಕಮೆಂಟ್ಸನ್ನು ಬರೀರಿ, ಹಾಗೆ ವಿಡಿಯೋಗಳನ್ನ ಶೇರ್ ಮಾಡಿ. ಇದೇ ರೀತಿ ನನ್ನ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡ್ತಾನೆ ಇರಿ. ಹಾಗೆ ನನ್ನ ಯೂಟ್ಯೂಬ್ ವಿಡಿಯೋಗಳನ್ನ ಕೂಡ ನಾನು ಇತ್ತಿತ್ತಲಾಗಿ ಫೇಸ್ಬುಕ್ ಪೇಜಲ್ಲಿ ಕೂಡ ಬಿಡ್ತಾ ಇದ್ದೀನಿ. ಓಕೆ, ಹಾಗಾದರೆ ನೆಕ್ಸ್ಟ್ ಖಂಡಿತವಾಗಿ ಮನಸ್ಸೇ ಓ ಮನಸ್ಸೆಯಲ್ಲಿ ಮನಸ್ಸಿನ ಸ್ಥಿರತೆ ಯಾವ ಒಂದು ಸಬ್ಜೆಕ್ಟನ್ನು ತೊಗೊಂಡು ಬರ್ತೀನಿ ಅಂತ ನೀವೆಲ್ಲರೂ ಕಾಯ್ತಾ ಇರ್ತೀರಿ ಅಂತ ಗೊತ್ತು. ಹಾಗಾದರೆ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳೊಂದಿಗೆ ತಮ್ಮ ರಾಜೇಶ್ವರಿ.